ಮಂಜಿನ ನಗರಿ ಮಡಿಕೇರಿಯಲ್ಲಿ ಅಹೋರಾತ್ರಿ ನಡೆದ ಅದ್ದೂರಿ ದಶಮಂಟಪಗಳ ಶೋಭಾಯಾತ್ರೆಗೆ ವರ್ಣರಂಜಿತ ತೆರೆಬಿದ್ದಿದೆ. ಹತ್ತು ದಿನಗಳ ಕಾಲ ನಡೆದ ಉತ್ಸವದ ಕಡೆಯ ದಿನ ಪ್ರಶಸ್ತಿ ವಿಚಾರಕ್ಕೆ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ದಸರಾ ವೇದಿಕೆ ಮೇಲೆ ನಡೆದ ಗಲಾಟೆಯಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರು ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಈ ಗಲಾಟೆ ಸದ್ಯ ಇಡೀ ದಸರಾಗೆ ದೊಡ್ಡ ಕಪ್ಪು ಚುಕ್ಕೆಯಾಗಿ ಬಿಟ್ಟಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿಯೊಂದಿಗೆ ತೆರೆ ಕಂಡ್ರೆ, ಕೊಡಗಿನ ಮಡಿಕೇರಿಯಲ್ಲಿ ನಡೆಯೋ ದಸರಾ ಉತ್ಸವ ಅಹೋರಾತ್ರಿ ನಡೆಯುವ ದಶಮಂಟಪಗಳ ಅದ್ದೂರಿ ಶೋಭಾಯಾತ್ರೆಯ ಮೂಲಕ ಸಂಪನ್ನಗೊಂಡಿದೆ. ಮಂಜಿನ ನಗರಿಯಲ್ಲಿ ದಶಮಂಟಪಗಳ ಶೋಭಾಯಾತ್ರೆ ದೇವಲೋಕವೊಂದೇ ಧರೆಗಿಳಿಸಿದಂತೆ ಭಾಸವಾಗಿಸಿದೆ. ಲಕ್ಷಾಂತರ ಮಂದಿ ಇದನ್ನ ಕಣ್ತುಂಬಿಕೊಂಡು ಆಗಿದೆ. ಆದರೆ ದಸರಾದ ಕಡೆಯ ಕ್ಷಣದಲ್ಲಿ ದಶಮಂಟಪಗಳ ಶೋಭಾಯಾತ್ರೆಯ ಪ್ರಶಸ್ತಿ ವಿಚಾರಕ್ಕೆ ನಡೆದ ಗಲಾಟೆ ಸದ್ಯ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಶೋಭಾಯಾತ್ರೆಯಲ್ಲಿ ನಗರದ ಶ್ರೀ ಕೋಟೆ ಗಣಪತಿ ದೇವಾಲಯ, ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯಗಳಿಗೆ ಪ್ರಥಮ ಸ್ಥಾನ ಸಿಕ್ಕಿದ್ರೆ, ಶ್ರೀ ಕಂಚಿ ಕಾಮಾಕ್ಷಿ ದೇವಾಲಯಕ್ಕೆ ದ್ವಿತೀಯ ಮತ್ತು ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯಕ್ಕೆ ತೃತೀಯ ಸ್ಥಾನ ನೀಡಲಾಗಿದೆ. ಇದು ಪ್ರಶಸ್ತಿಯ ನಿರೀಕ್ಷೆಯಲ್ಲಿದ್ದ ಕರವಲೆ ಭಗವತಿ ದೇವಾಲಯ ಸಮಿತಿಯ ಆಕ್ರೋಶಕ್ಕೆ ಕಾರಣವಾಗಿ ಗಲಾಟೆಗೆ ಮುನ್ನುಡಿ ಬರೆಯಿತು.
ಈ ವೇದಿಕೆ ನಾವು ಹತ್ತಿರಕ್ಕಿಲ್ಲ, ಶೆಡ್ ಒಳಗೆ ಬಾಕಿ ಇರ್ತೀವಿ. ನಾವು ಶೆಡ್ ಒಳಗೆ ಕಷ್ಟಪಟ್ಟು ಮಂಟಪ ಕೆಲಸ ಮಾಡಿರ್ತೀವಿ. ಇವತ್ತು ಈ ಸ್ಟೇಜ್ ಹತ್ತಿದ್ದೀವಿ ಅಂದ್ರೆ ನಮಗೆ ಪರ್ಮಿಷನ್ ಬೇಕು. We got perfect. ಬೋಲೋ ಶ್ರೀ ಕೋಟೆ ಮಾರಿಯಮ್ಮಕ್ಕೆ ಜೈ. ಜೈ ಮಾರಿಯಮ್ಮ, ಜೈ ಜೈ ಮಾರಿಯಮ್ಮ. ಪ್ರಥಮ ಬಹುಮಾನ ಪಡೆದವ ಕೋಟೆ ಗಣಪತಿ, ಕೋಟೆ ಮಾರಿಯಮ್ಮ. ಇಪ್ಪತ್ತೈದನೇ ಸಾಲಿನ ಜಂಟಿ ವಿಜೇತರು, ಜಂಟಿ ವಿಜೇತರು.
ಹಲೋ ಹಲೋ ಹಲೋ, ಅಧ್ಯಕ್ಷರು, ಕೋಟೆ ಮಾರಿಯಮ್ಮ ಅಧ್ಯಕ್ಷರು ಇಲ್ಲಿ ಬರಬೇಕು ದಯವಿಟ್ಟು. ಹಲೋ, ದಯವಿಟ್ಟು ಹಿಂದೆ ಬನ್ನಿ. ಆಯ್ತು ಆಯ್ತಣ್ಣ, ಆಯ್ತಣ್ಣ, ದಯವಿಟ್ಟು ಕೆಳಗೆ ಬನ್ನಿ. ಆಯ್ತು, ಸೈಡ್ ಬಾ, ಸೈಡ್ ಬಾ.
ಅಲ್ಲಿ ಹೊಡ್ತಾ, ಇಲ್ಲಿ ಇಲ್ಲಿ ಹೊಡ್ತಾ ಹೊಡ್ತಾ ಅಲ್ಲಿ ಲೈವ್ ನೋಡ್ರಿ, ಇಲ್ಲಾದ್ರೆ ಕಳಿಸ್ತೀನಿ. ಗೊತ್ತಿಲ್ಲ.
ಅಣ್ಣ ದಯವಿಟ್ಟು ಯಾರದು ಬ್ಯಾಂಡ್ ಹೊಡಿದ್ದಾರೆ, ದಯವಿಟ್ಟು ಬ್ಯಾಂಡ್ ನಿಲ್ಸ ಅಣ್ಣ. ಓ ಬ್ಯಾಂಡ್ ನಿಲ್ಸಪ್ಪ, ಬೇಗ ಮುಗಿಸೋಣ. ಇಲ್ಲ ಒಂದು ಐದು ನಿಮಿಷ, ನಮಗೂ ನಿಮ್ಮೊಟ್ಟಿಗೆ ಕುಣಿಬೇಕು ಅಂತ ಆಸೆ ಇದೆ. ನಾನು ಬರ್ತೀನಿ, ಒಂದು ನಿಮಿಷ ಅವರು ನೋಡವ್ರು ಒಬ್ರು ಕೆಳಗೆ ಬಿದ್ದೋದ್ರು.
ಶಾರ್ಟ್ ಎಲ್ಲ ಎಳ್ದಾಕ್ತಿದ್ದಾರೆ.
ಅಣ್ಣ ಸ್ವಲ್ಪ ಹಿಂದೆ ಹೋಗು. ಅಣ್ಣ ಹಿಂದೆ ಹೋಗು, ಹಿಂದೆ ಹೋಗು, ಹೋಗಿಂದೆ ದಯವಿಟ್ಟು ಹಿಂದೆ ಹೋಗು. ಅಣ್ಣ ಹೋಗಿ ಹಿಂದೆ ಹೋಗು, ಹೋಗಿ ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು. ಹೋಗು ಸರ್. ಏಯ್, ಮಾತಾಡ್ಬೇಕು ನೀವು, ಮಾತಾಡ್ಸಿ. ದಯವಿಟ್ಟು ಹಿಂದೆ ಹೋಗು. ದಯವಿಟ್ಟು ದಯವಿಟ್ಟು ಎಲ್ಲ ದಯವಿಟ್ಟು ಇಲ್ಲಿ ಅದೇ ಬನ್ನಿ. ಹೌದು, ದಯವಿಟ್ಟು ನೀವು ಫೋಟೋ ಹೊಡೆಯಕ್ಕೆ ಬಿಡ್ತಾ ಇಲ್ಲಲ್ಲ, ಯಾರ್ದು? ದಯವಿಟ್ಟು ದಯವಿಟ್ಟು ಕೋಟೆ ಹಲೋ ಹಲೋ ಹಲೋ, ಅಧ್ಯಕ್ಷರು, ಕೋಟೆ ಮಾರಿಯಮ್ಮ ಅಧ್ಯಕ್ಷರು ಇಲ್ಲಿ ಬರಬೇಕು ದಯವಿಟ್ಟು. ಹಲೋ, ದಯವಿಟ್ಟು ಹಿಂದೆ ಬನ್ನಿ. ಆಯ್ತು ಆಯ್ತಣ್ಣ ಆಯ್ತಣ್ಣ, ದಯವಿಟ್ಟು ಕೆಳಗೆ ಬನ್ನಿ.
ಏನೋ ಆಯ್ತಿಲ್ಲ ಇಲ್ಲಿ.
ಸೈಡ್ ಸೈಡ್.
ಇಲ್ಲಿ ಹೊಡ್ತಾ, ಇಲ್ಲಿ ಇಲ್ಲಿ ಹೊಡ್ತಾ ಹೊಡ್ತಾ ಲೈವ್ ನೋಡ್ರಿ, ಇಲ್ಲಾಂದ್ರೆ.
ಬೆಳಿಗ್ಗೆ ಗಾಂಧಿ ಮೈದಾನದ ವೇದಿಕೆಯಲ್ಲಿ ಅಂತಿಮ ತೀರ್ಪು ಘೋಷಿಸ್ತಾ ಇದ್ದಂತೆ ದೊಡ್ಡ ಹೈಡ್ರಾಮವೇ ನಡೆದು ಹೋಯಿತು. ಕರವಲೆ ಭಗವತಿ ಸಮಿತಿಯ ಸದಸ್ಯರು ಬಹುಮಾನದ ವಿಚಾರದಲ್ಲಿ ತಮಗೆ ಅನ್ಯಾಯವಾಗಿದೆ ಅಂತ ದಸರಾ ವೇದಿಕೆಯ ಮೇಲೇರಿ ಧಿಕ್ಕಾರ ಕೂಗಿ ಪೋಡಿಯಂ ಬ್ಯಾರಿಕೇಡ್ಗಳನ್ನು ಎತ್ತಿ ಬಿಸಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ದಯವಿಟ್ಟು ಇನ್ನು ಮುಂದೆ ದಶಮಂಟಪನೇ ಬೇಡ ಅಲ್ಲಿಗೆ. ದಶಮಂಟಪ ಕ್ಯಾನ್ಸಲ್ ಇವತ್ತಿಗೆ ಲಾಸ್ಟ್. ದಶಮಂಟಪ ಕ್ಯಾನ್ಸಲ್ ಇವತ್ತಿಗೆ. ನಮ್ಮನ್ನ ಬ್ಯಾನ್ ಮಾಡೋದ್ರೆ ಬ್ಯಾನ್ ಮಾಡಿ. ಶ್ರೀ ಕರಾವಳಿ ಭಗವತಿ ಹೇಳ್ತಿರೋದು, ಬ್ಯಾನ್ ಮಾಡೋದ್ರೆ ಬ್ಯಾನ್ ಮಾಡಿ. ಜೈ ಜೈ ಭಗವತಿ. ಆ ತಾಕತ್ತಿಂದ ಬ್ಯಾನ್ ಮಾಡಿದ್ರೆ ಬ್ಯಾನ್ ಮಾಡಿ. ನಾವು ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ. ಇದು ಅಣ್ಣ, ಮೋಸದಿಂದ ಯಾಕೆ ತಗೊಳ್ತೀರಣ್ಣ? ಫ್ಲಾಪ್ ಆಗಿದೆ ಸೌಂಡ್ಸ್, ಅದು ಹೆಂಗೆ ತಗೊಂಡ್ರಿ?
ಹೇಗೆ ತಗೊಳ್ರಣ, ಕರೆಕ್ಟ್ ಆಗಿ ತಗೊಳ್ಳಿ. ದಶಮಂಟಪ ಕ್ಯಾನ್ಸಲ್, ಕ್ಯಾನ್ಸಲ್. ದಶಮಂಟಪದಲ್ಲಿ ಬೇಡ, ಮಾಮೂಲಿ ಮಾಡಿ. ಯಾಕಿರೋದು ದಶಮಂಟಪ? ದಶಮಂಟಪ ನಿಲ್ಸಿ, ಅವಶ್ಯಕತೆ ಇಲ್ಲ ನಮಗೆ ದಶಮಂಟಪ. ಹತ್ತು ದಿನ ಮುಂಚೆನೆ ಸೆಟ್ಲ್ಮೆಂಟ್ ಮಾಡ್ಕೊಂಡು ನೀವು ಕೆಲಸ ಮಾಡ್ಕೊಂಡು ಯಾಕೆ ನೀವು ಸೆಟ್ಲ್ಮೆಂಟ್ ಮಾಡ್ಕೊಂಡು ದಶಮಂಟಪ ಮಾಡ್ತೀರಾ? ನಿಲ್ಸಿ, ಬೇಡ, ಅವಶ್ಯಕತೆ ಇಲ್ಲ, ದಶಮಂಟಪದ ಅವಶ್ಯಕತೆ ಇಲ್ಲ.
ನೀವು ದಶಮಂಟಪಕ್ಕೆ ನೀವೇ ಪ್ರಯತ್ನ ಎತ್ತಕ್ಕೆ ಸಾವಿರ.
ಎಲ್ಲರೂ ಯೂಟ್ಯೂಬ್ ನೋಡಿ, ಎಲ್ಲರೂ ಯೂಟ್ಯೂಬ್ ನೋಡಿ ಗೊತ್ತಾಯ್ತದೆ ಯಾರು ಯಾರು ಅಂತ. ಯೂಟ್ಯೂಬ್ ನೋಡಿ ಗೊತ್ತಾಯ್ತದೆ.
ನಿಜ ಮಾತು. ಪ್ರೈಸ್ ಎಲ್ಲ ಎಷ್ಟೇ ಆಯ್ತಲ್ಲಿ? ನಾ ವಿಡಿಯೋ ತಗೊಂಡ್ರೆ ಒಳ್ಳೆ ಫುಲ್. ಈಗ ಈಗ ಹೊಡಿತಾರೆ, ಈಗ ಹೊಡಿತಾರೆ, ಈಗ ಹೊಡಿತಾರೆ, ಹಿಡ್ಕೊ. ಸೈಡ್ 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 ಬಿತ್ತು ಬಿತ್ತಲ್ಲ, ಏಟು ಸುಮಾರು ಬಿತ್ತಲ್ಲ. ಯಾರು ಫ್ಲಾಗ್ ಆಡಿಸ್ತಾರೆ? ಅವನಿಗೆಂತ ಏಟಾಯ್ತು ನೋಡಲ್ಲಿ. ಬ್ಲಡ್ ಬ್ಲಡ್ ಬರ್ತಾ ಉಂಟಲ್ಲ ನೋಡು, ಯಾರಂತ ವಿಡಿಯೋ ವಿಡಿಯೋ ತಗೊಳ್ಳೋ.
ಇದನ್ನು ನಿಯಂತ್ರಿಸಲು ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡುವ ಅನಿವಾರ್ಯ ಎದುರಾಗಿತ್ತು. ಈ ವೇಳೆ ಡಿವೈಎಸ್ಪಿ ಸೂರಜ್ ಹಾಗೂ ಪೊಲೀಸ್ ಸಿಬ್ಬಂದಿಯೊಬ್ಬರು ವೇದಿಕೆಯಿಂದ ತಳ್ಳಲ್ಪಟ್ಟು ಬಿದ್ದು ಗಾಯಗೊಂಡಿದ್ದಾರೆ. ಕುಡಿದು ವೇದಿಕೆ ಏರಿ ಗಲಾಟೆ ಮಾಡಿ ಪೊಲೀಸರನ್ನ ತಳ್ಳಿದ ವ್ಯಕ್ತಿಯೊಬ್ಬನನ್ನ ಸದ್ಯ ಪೊಲೀಸರು ಬಂಧಿಸಿದ್ದು, ಆತನ ವಿರುದ್ಧ ಬಿಎನ್ಎಸ್ ನೂರ ಮೂವತ್ತೆರಡು, ಮುನ್ನೂರ ಐವತ್ತೈದು ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ.
ಬಿಡಿ ಬಿಡಿ, ಹೋಗ್ಲಿ ಹೋಗ್ಲಿ ಹೋಗ್ಲಿ. ಈಗ ಇವ್ರು ಯಾರು ಬಿಡಕ್ಕೆ ಸರ್?
ಬಿಡು, ಕರ್ಕೊಂಡು ಹೋಗ್ತಾರೆ ಬಿಡು. ಹೋಗ, ಸೈರನ್ ಹಾಕೊಳ್ಳಿ ಸರ್, ಸೈರನ್ ಹಾಕೊಳ್ಳಿ ಸರ್, ಸೈರನ್ ಹಾಕೊಳ್ಳಿ.
ಇವತ್ತು ಮಡಿಕೇರಿಯಲ್ಲಿ ನಿನ್ನೆ ದಸರಾ ಸಂದರ್ಭದಲ್ಲಿ ದಶಮಂಟಪಗಳ ಹತ್ತು ದಶಮಂಟಪಗಳ ಮೆರವಣಿಗೆ ಬಂದಿದೆ. ಮೆರವಣಿಗೆಯಲ್ಲಿ ಯಾರು ದಶಮಂಟಪಗಳಿಗೆ ಚೆನ್ನಾಗಿ ಯಾರು ಡೆಕೋರೇಷನ್ ಮಾಡಿ ಇರ್ತಾರೋ ಅವ್ರಿಗೆ ಡೆಕೋರೇಷನ್ ಮತ್ತು ಚೆನ್ನಾಗಿರೋ ದಶಮಂಟಪಗಳಿಗೆ ಪ್ರೈಸ್ ಆಗುತ್ತದೆ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಇವತ್ತು ಬೆಳಗ್ಗೆ ಸುಮಾರು ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಸಂದರ್ಭದಲ್ಲಿ ಕ್ರೌಡ್ ಕ್ರೌಡ್ ಜಾಸ್ತಿ ಆಗಿತ್ತು, ಕೆಲವೊಬ್ಬರಿಗೆ ನ್ಯೂಸೆನ್ಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಯಕ್ಷಿತ್ ಎಂಬ ಒಂದು ವ್ಯಕ್ತಿ ಸುಮಾರು ಏಳು ನಲವತ್ತೈ ಸ್ಟೇಜ್ಗೆ ಮೇಲೆ ಹೋಗಿಬಿಟ್ಟು ಅಲ್ಲಿ ನ್ಯೂಸೆನ್ಸ್ ಮಾಡಿಕೊಂಡಿರೋ ಸಂದರ್ಭದಲ್ಲಿ ಅವರನ್ನು ಕೆಳಗೆ ಇಳಿಸುವ ಪ್ರಯತ್ನವನ್ನು ಡಿ ಎಸ್ ಪಿ ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಪ್ರಯತ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವನು ಯಾವುದೇ ಡಿ ಎಸ್ ಪಿ ಅವರಿಗೆ ಮಾತಕ್ಕೆ ಬೆಲೆ ಕೊಡದೆ ಅವರನ್ನು ಪುಷ್ ಮಾಡಿರೋದ್ರಿಂದ ಕೆಲ ಮೇಲೆಯಿಂದ ಕೆಳಗೆ ಬಿದ್ದಿದ್ದಾರೆ. ಅವ್ರಿಗೆ ಗಂಭೀರವಾದ ಗಾಯಗಳು ಕೂಡ, ಎರಡು ಗಾಯ ತಲೆಯಲ್ಲಿ ಮತ್ತು ಕಾಲಲ್ಲಿ ಒಂದು ಗಾಯ ಆಗಿದೆ. ಅವರನ್ನು ಇಮಿಡಿಯೇಟ್ಲಿ ಹಾಸ್ಪಿಟಲಲ್ಲಿ ಸೇರಿಸಿದ್ವಿ ಮತ್ತು ನಾನು ಕೂಡ ಹೋಗಿ ನೋಡಿ ಬಂದಿದ್ದೀನಿ. ಅವರನ್ನು ಇಮಿಡಿಯೇಟ್ಲಿ ತಕ್ಷಣ ಪೊಲೀಸ್ ಕಸ್ಟಡಿಯಲ್ಲಿ ತಗೊಂಡು ಅರೆಸ್ಟ್ ಮಾಡಿದ್ದೀವಿ ಮತ್ತು ಕೇಸ್ ಈಗ ದಾಖಲು ಮಾಡ್ತಾ ಇದ್ದೀವಿ. Section one thirty two of B N S ಮತ್ತು three fifty five of B N S ಅಲ್ಲಿ ನಾವು ಕೇಸ್ ದಾಖಲು ಮಾಡ್ತಾ ಇದ್ದೀವಿ.
ಟೆಂಪಲ್ ಸಮಿತಿಯವ್ರ ಮೇಲೂ ಕೂಡ ಮಾಡ್ತೀವಿ.
ಸೊ ಪ್ರತಿ ವರ್ಷವೂ ಕೂಡ ಈಗ ಗಲಾಟೆ ಈ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಗಲಾಟೆಗಳಾಗುತ್ತದೆ. ಈ ವರ್ಷವನ್ನು ಕೂಡ ಪ್ರಿ ಪ್ರಿಲಿಮಿನರಿ ಮೀಟಿಂಗಲ್ಲಿ ನಾವು ಹೇಳಿದ್ದೀವಿ, ಇಂಥ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ಅವಕಾಶ ಕೊಡಬೇಡ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಂದರೆ ಎಲ್ಲರಿಗೂ ಕೂಡಿ ಎಲ್ಲರೂ ಪ್ರಯತ್ನ ಮಾಡಿರ್ತಾರೆ. ಚೂಸ್ ಮಾಡೋದಲ್ಲಿ ಗೊಂದಲ ಆಗ್ತಾ ಇದೆ, ಅವರು ಮೋಸ ಆಗಿದೆ ಅಂದರೆ ಹೇಳ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಬೇಡ ಅಂದರೆ ಹೇಳಿ ಆದಮೇಲೂ ಕೂಡ ಈ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಇದು ಪ್ರತಿ ವರ್ಷವೂ ನಡೀತಾ ಇದೆ, ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷ ನಡೀತಾ ಇದೆ. ಸೊ ಈ ವರ್ಷವೂ ಕೂಡ ತುಂಬ ನ್ಯೂಸೆನ್ಸ್ ಮಾಡಿದ್ದಾರೆ. ಅವ್ರ ಮೇಲ್ಗಡೆ ಖಂಡಿತವಾಗಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ.
ತಿಂಗಳುಗಳಿಂದ ಕೆಲಸ ಕಾರ್ಯ ಬಿಟ್ಟು ದಶಮಂಟಪಗಳ ತಯಾರಿಯಲ್ಲಿ ತೊಡಗಿಕೊಳ್ಳುವ ಮತ್ತು ಪ್ರಶಸ್ತಿಯ ನಿರೀಕ್ಷೆಯಲ್ಲಿರುವ ಸಮಿತಿಗಳಿಗೆ ಪ್ರಶಸ್ತಿ ಬಾರದಿರುವುದು ಬೇಸರ ಮೂಡಿಸುತ್ತೆ ಎನ್ನುವುದೇನೋ ಸರಿ. ಆದರೆ ಪ್ರತಿ ವರ್ಷ ಹೀಗೆ ಪ್ರಶಸ್ತಿಗಾಗಿ ಕಿತ್ತಾಡೋದು ದಸರಾ ಕಪ್ಪು ಚುಕ್ಕೆಗೆ ಕಾರಣವಾಗ್ತಾ ಇದೆ. ಸದ್ಯ ಮುಂದಿನ ಬಾರಿಯಿಂದ ದಸರಾ ಸಮಿತಿ ಈ ಬಗ್ಗೆ ಯಾವ ಕ್ರಮ ಕೈಗೊಳ್ಳುತ್ತೋ ಕಾದು ನೋಡಬೇಕಾಗಿದೆ. ಕ್ಯಾಮರಾಮನ್ ಚೇತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲುಮನೆ, KODAGU CHANNEL, Madikeri.